ಕಲಾವಿದರಿಗೆ ಅಂತ ಹೇಳ್ತಾ. ಏಯ್ ಯಾಕ ಇಟ್ಯಾಕ ಬರ್ಗೆಟ್ರಿ? ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಡು ಸಿರಿಯಲ್ಲಿ ಏ ಅವಿ ಎದ್ ಬಾಯ್ಲೆ ಹೇಳ ಹೇಳ, ಏನ ಸ್ವಾದರತ್ತಿ ಮಗಳ ಮಾಡಿ ಏನ್ ಹೇಳ ಅಂದ್ರಡ್ಲೆ ಹೇಳಕ್ಕ ಕುಂದ್ರ ಅಂದ್ರಡ್ಲೆ ಕುಂದ್ರಕ್ಕ. ಹಲೋ ಅನ್ಬೆ ಎಲ್ಲ ನಮ್ ಹಾ
ಹಲೋ, hi hi ಹಲೋ.
ಏಯ್ ಏಯ್ ನಿಮ್ಮ ಅವ್ರ ಹಿಂಗ ಹಲೋ ಹಾಯ್ ಬಾಯ್ ಅಂದ ಅಂದ ಉಮದಿ ಕಾಲೇಜ್ ಹುಡುಗರನ್ನ ಹಳ್ಳ ಹಿಡಿಸಿರಿ ಎಲ್ಲ.
ಅಯ್ಯ ಬಿಡ, ನೀವೇನು ಬಕ್ ಬರ್ಲಿ ಕಲ್ತದ್ರಾಗ ಅಟ್ಟೆ ಐತಿ. ಸನಕಿ ಸನಕಿ ಕೊಡ್ಲಿ ಅವೆಲ್ಲ
ಏ ನೀ ಏ ಆ ಕೈಯಾಗ ಏನ ಏ ಎರಡು ಎಬ್ಬಸ್ಕೊಂಡು ನಿಂದ್ರಿಸಿರ್ಲಿ ಏನು
ಹಾಕ್ರಿ, ಜೀವ ಹಾಕ್ರಿ, ಮಾಡ್ರಿ ಮಾಡ್ರಿ ವಿಡಿಯೋ ಮಾಡ್ರಿ.
ಸೆಲ್ಫಿ ಸ್ಟಿಕ್ಕನ? ಹಾ, ನಮ್ಮ ಹುಡುಗರು ಯೂಟ್ಯೂಬರ್ ಇರ್ಬೇಕಲ್ಲ.
ಇಲ್ಲ ವಿಡಿಯೋ ಮಾಡಾತಾರ ಅಂದವ್ರು, ವಿಡಿಯೋ ಮಾಡಾತಾರ.
ಹಾ ಏ ಕರೆ ಹೇಳಿ, ಯಾರನ್ನ ವಿಡಿಯೋ ಮಾಡಾತ್ರಿ?
ಯಾರನ್ನ ಮಾಡಾತಾರ ನೀವು? ನನ್ನ? ಹಾ ಮಾಡ್ರಿ ಮಾಡ್ರಿ,
ಹಾ ಏಕಿದ್ ಮಾಡ್ರಿ ವಿಡಿಯೋ ವಿಡಿಯೋ
ವಿಡಿಯೋ ಮಾಡ್ರಿ ಮಾಡ್ರಿ.
ಮಾಡ್ರಿ. ಇಲ್ಲೇ ಹುಂಚಿಗಿಡದ ಬಟ್ಟೆ ಮಾಡ್ರಿ. ವಿಡಿಯೋ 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 ನಾರ ಏನಂದೆ ವಿಡಿಯೋ ಅಂದೆ ತಂಗಿ.
ಅದು ವಿಡಿಯೋ ಗ್ಯಾಪ್ ಕೊಡ್ಬೇಡ, ಅವ್ರ ಏನಾರ ತಿಳ್ಕೊತಾರ.
ಅದೇ ಗ್ಯಾಪ್ ಗ್ಯಾಪ್ ಕೊಡಕದ ಮಂದಿನ ಕೂತೈತೆ, ಎಲ್ಲಿ ಗ್ಯಾಪ್ ಬಿಡ್ತಿ? ಬಟ್ಟೆ ಸುತ್ತಲೂ ಕೂತೈತಿ.
ಏ ಹುಡುಗರ, ಹುಡುಗರ
ಮಾಮಗಳು ಎಷ್ಟು ಚಂದ ಚಪ್ಪಾಳಿ ಹೊಡಿತಾರ ನೋಡ ಅಂದ ನೋಡೊಮ್ಮೆ.
ಹೌದಾ? ಅಣ್ಣ ಗೌಡ್ರೆ,
ಅವೇ ನಿನ್ನ ಹಿಡಿದು ಬಾವು ಕಾಣಿಸ್ತಾರ ಅವ್ರು ಮತ್ತ.
ಏ ಯಾಕ
ಮಾಮಗಳನ್ನ
ಮತ್ತೇನ ಇವ್ರು ಹೇಳ್ಬೇಕಲ್ಲ, ಏನ್ ಅನ್ಬೇಕು? ಏ ಏನ್ ಬರ್ಗೊಟ್ಟಿರಪ್ಪ ಮಾಮ
ಇನ್ನೊಮ್ಮೆ ಇನ್ನೊಮ್ಮೆ
ಮಾವ
ಆತಿವ್ರೇನ್ 8 ದಿನ ಕೌದ್ಯಾ ಸುಮ್ಮ ಮಕ್ಕೊನೋಲಿ ಅವ್ರ. ಈಗ
ನೋಡಿ, ಹೆಣ್ಮಕ್ಳು ಪವರ್ ಅಂದ್ರೆ ಹಿಂಗಿರುತ್ತ. ಚಿಟಕಿ ಚಿಟಕ್ ಅಂದ್ರೆ ಅಲ್ಲಿಗಿಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಮಾಡ್ಬಿಡ್ತೀವಿ ನಾವು.
ಏನ್ ಮಾಡ್ತೀರಿ
ಅಲ್ಲಿ ದಿಲ್ಲಿಗೆ ಇಲ್ಲಿ ದಿಲ್ಲಿಗೆ ಇಲ್ಲಿ ದಿಲ್ಲಿಗೆ ಅಲ್ಲಿ ದಿಲ್ಲಿಗೆ.
ತಿಳ್ಕೊರಿ ಅಣ್ಣ. ಆಕಿ ಬಾಯ್ಲೆ ಎರಡು ಚಂದ ಹೇಳತ್ತಳ, ಪ್ಲೇಟ್ ಬದ್ಲಾಸು ಮಂದಿ ಹತ್ ಹೇಳತ್ತಳ ಆಕಿ.
ಏ ಹಂಗಲ್ಲ, ಅಷ್ಟು ಶಕ್ತಿ ಹೆಣ್ಮಕ್ಳಿಗೆ ಅಷ್ಟು ಶಕ್ತಿ ಅದ ಅಂತ.
ಅಪ್ಪಿ ಗುಡಿ ಎಷ್ಟು ದೊಡ್ಡದಿದ್ರೇನೋ ಏ, ಆ ಗುಡಿಗೊಂದು ಅರ್ಥ ಬರ್ಬೇಕು, ಆ ಗುಡಿಗೊಂದು ಕಳೆ ಬರ್ಬೇಕಂದ್ರ ಮ್ಯಾಗ ಕಳಸ ಇಟ್ಟಾಗ ಆಟ ಕಳೆ ಬರುತ್ತ.
ಹಾ ಹಾ
ನೀ ಗುಡಿ ಇರ್ಬೋದು, ಆದ್ರ ಗುಡಿ ಮ್ಯಾಗಿಡು ಕಳಸಿದ್ದಂಗ ನಮ್ಮ ಗಂಡ್ಮಕ್ಳು ನಾವು
ಹೌದು, ಹಾ ಹೌದು. ಹಲೋ ಹಲೋ, ನಿಮ್ಮಿಂದೆಲ್ಲ ಆಗ್ತದಂತ ಏನಿಲ್ಲ. ಹಾ ನಾವ್ ಎದ್ರ ಕಮ್ಮಿ ಇದೀವಿ, ನಾವ್ ಎದ್ರ ಕಮ್ಮಿ ಇದೀವಿ.
ನೋಡಿದ್ರ ಗೊತ್ತಾಕೈತಿ.
ಹೌದು ಮತ್ತ
ಏನ ನಿನ್ನ ಪ್ಯಾಂಟ, ಏನ ನಿನ್ನ ಶರ್ಟ, ಅವನವನ ಸರ್ಕಾರಿ ಶಾಲೆ ಬೂಟ, ಕೂದಲ ನೋಡ ದ್ಯಾಮೋ ದುರ್ಗೋ ಮೈಯ ಬಂದ ಮಾಡ್ತಿರ್ತಾರಲ್ಲ.
ಅದು ನಾವು ಗಂಡ ಮಕ್ಳಕಿನ ಏನ್ ಕಮ್ಮಿ ಇಲ್ಲ ಅಂತ ತೋರ್ಸಾತಿ.
ಎದ್ರ ಕಂಬದಿರಿ, ಲಾರಿ ಹೊಡಿತೀರಿ, ಬುಲೋರ ಹೊಡಿತೀರಿ,
ನಾವ್ ಎದ್ರ ಕಮ್ಮಿ ಇದೀವಿ. ಲಾರಿ ಹೊಡಿತೀವಿ, ಬುಲೋರ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಸ್ಕೂಟಿ ಹೊಡಿತೀವಿ.
ಸೈಕಲ್ ಹೊಡಿತೀರಿ, ಸ್ಕೂಟಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಏ ಇಲ್ಲ, ನಾವ್ ಸಾಫ್ಟ್ ಹುಡುಗಿಯರು, ಆತರ ಎಲ್ಲ ಹೊಲಸ್ ಕೆಲಸ ಮಾಡಲ್ಲ.
ನಿಮ್ಮವ್ರ ನೀವ್ ಯಾಕೆ ಸಾಪ್ಟ? ಇವ್ರು ಯಾವಾಗ ಎಣ್ಣೆ ಹೊಡ್ಯಕ್ ಚಾಲೂ ಮಾಡಿದ್ರು ದೋಸ್ತ, 130 ರೂಪಾಯಿ ಇದ್ದ ಬೀರ್ 240 ರೂಪಾಯಿ ಆಗೈತಿ ಈಗ.
ಹಾ. ಏ ನೀವು ಕುಡಕದ ಹೆಚ್ಚಾಗ ಹೆಚ್ಚು ಮಾಡ್ರ ಅವ್ರು, ನಮ್ಮಿಂದ ಅಲ್ಲ.
ನೀ ಕುಡಿದಿಲ್ಲ
ನಾ ಕುಡಂಗಿಲ್ಲ, ಒಣ ಹಾಲು ಕುಡಿತೀನಿ,
ಎದರು?
ಎಮ್ಮಿ ಹಾಲು ಕುಡಿತೀನಿ ನಾ, ಪೌಷ್ಟಿಕ.
ಏ ಎಮ್ಮೆ ಕುಡಿ ಚಲೋ.
ಹೌದಲ್ಲ, ವಿಟಮಿನ್ ಸಿ, vitamin D.
ಹಾ ಬಾಳ ಚಲೋ. ಏ ಬಾಳ ಚಲೋ. ಹಾ ಏ ಮನಗಂಡ್ರಿರ್ತದ. ಯಾಕತ್ ಕೇಳ.
ಹಾ ಮತ್ತ ಯಾಕ
ಹಲೋ, ನೀ ಬಂದ್ ಮಾಡಿದಿ ಬಾವ್ ಕಾಣಿಸ್ತೀನಿ. ಎಮ್ಮೆ ಹಾಲು ಬಾಳ ಚಲೋ.
ಯಾಕ ಯಾಕ?
ಮನ್ಯಾ ಬಿಚ್ಚಿ ಬಿಟ್ಟು ಗುಡ್ಲೆ ಸೀದಾ ಸೋನ್ಯಾಳ ಊರಿಂದ ಅಡ್ಡಾಡಿ ಬರುತ್ತದ.
ಹಾ. ಏ ಇಲ್ಲ, ಅದು ಕ್ಯಾಲ್ಸಿಯಂ.
ನೀ ದಿನ ಎಮ್ಮೆ ಹಾಲು ಕುಡಿತಿಲ್ಲ?
ಹೌದು.
ಗಟ್ಟಿದಿ ಇಲ್ಲ?
ಹ್ಞೂ.
ಇಲ್ಲ ಐಟಿ ಕಂಬ ಅಳಿಗಾಡ್ಸ.
ಏ ಹಂಗೆಂಗ ಅಳ್ಗಾಡ್ಸಕ್ ಬರ್ತೈತಿ? ನೀವು ಅಳ್ಗಾಡ್ಸ ನೋಡಣ, ಹೆಂಗ ಅಳ್ಗಾಡಿಸ್ತೀರಿ?
ನಿನ್ನ ಅವನು ನಾವು ದಿನ ಅಳಿಗಾಡಿಸ್ತೀವಿ. 4 ಬ್ಯಾಡ 5 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಏ ಕುಡುಕರು.
ಏಯ್ ನಿಮ್ಮ ಅವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಏ ಹಂಗ್ಯಾಂಗ ಬರಂಗಿಲ್ಲ.
ಮೊದಲ ಫುಲ್ ಟೈಟ್ ಆಗಿರ್ತೀವಿ, ಮ್ಯಾಗ ಬಿದ್ದು ಸತ್ತಿಗೆತ್ರ.
ಅಯ್ಯ ದೇವಾ, ನಾಯಿ ಸತ್ರ ಮತ್ತ ಏನದು?
ಇನ್ನೊಂದು ವಿಶೇಷ ಐತಿ ಗೊತ್ತೇನ? ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಏ ಹಾಗೆ ಹಂಗ್ಯಾಂಗ ಬರಂಗಿಲ್ಲ.
ಅಪ್ಪಿ ಕುಡಿಯೋ ಸಂಬಂಧ ನಾವ ಮನ್ಯಾನೋ ಸಾಮಾನ ಮಾರಿ ಎಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರ?
ಹಾ. ಅಯ್ಯೋ ನಮ್ಮ ಹೆಣ್ಮಕ್ಳು ಅದಕ್ಕೆ ಆಳ್ತಾರ ನಿಮ್ಮ ಹೆಣದ ಮ್ಯಾಗ, ಯಾಗಾರ ಇಂತ ಕುಡ್ಕು ಮಾಡ್ಕೊಂಡೆ ಅಂತ ಹೇಳಿ.
ಅಪ್ಪಿ ಗಂಡ ಕುಡುಕನ ಇರ್ಲಿ, ಕುಂಟನ ಇರ್ಲಿ, ಏನ ಇರ್ಲಿ, ನಿನಗ ಮುತ್ತೈದೆ ಭಾಗ್ಯ ಕೊಟ್ಟಾನಂದ್ರ ಅವನಂತ ದೇವ್ರ ಯಾರು ಇಲ್ಲ ಮತ್ತು ಭೂಮಿ ಮ್ಯಾಗ.
ಹಾ ಹಾ. ನಾವ್ ಕಷ್ಟಪಟ್ಟು ದುಡೋದು, ನಾವು ಸಕ್ರಿ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಎಲ್ಲ ರೊಕ್ಕ ಕೂಡಿಡ್ತೀವಿ, ಗೊತ್ತೈತೇನ?
ಹಿಂಗ ಮಾಡಬೇಡ, ಅರ್ಥ ಬ್ಯಾರೆ ಆಗತ್ತ.
ಯಾಕ? ಆ ಸಕ್ರಿ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಕೂಡಿಡ್ತೀವಿ, ಅದೇ ಕದ್ಕೊಂಡ್ ಹೋಗಿ ಯಾವ ಗಟ್ರ ದಂಡಾಗ ಏನೇನ್ ಮಾಡ್ತಿರೋ, ಎಲ್ಲೆಲ್ಲಿ ಬೀಳ್ತಿರೋ.
ಒಂದ್ ಮಾತು ಅವಿ, ಒಂದ್ ಮಾತು ಕ್ಲಿಯರ್ ಹೇಳ್ತೀನಿ ಕೇಳ.
ಏನದು?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ.
ಏ ಯಾವ್ದು ಹೇಳಿದ್ ಸನ್ಯಾಸದು? ಯಾವ್ದು ಹೇಳಿದ್ದದು? ನಮ್ಮಂತ ಸ್ಮಾರ್ಟ್ ಹುಡುಗಿಯರ್ ಇದ್ರೆ ನಿಮ್ಗೊಂಥರ ಬೆಲೆ ಗೊತ್ತಾ?
ನೀ ಸ್ಮಾರ್ಟ್ ಅದೀಯ?
ಹೌದು ಹೌದು.
ಯಾವ ಮಗ ಹೇಳ್ದೆ?
ಏ ಯಾಕಂದ್ರ ಚಂದಿಲ್ಲ. ಏ ಹುಡುಗರು ಹೇಳ್ರಿ ನನಗ ಚಂದಿಲ್ಲ.
ನೀ ನೋಡಕ್ ಅಣ್ಣ, ನೋಡಕ್ ಹೆಂಗದ ಹೇಳ್ರಿ?
ಹೆಂಗ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅದು ನಾವಲ್ರಿ, ಗಂಡ್ಮಕ್ಳು ಮಾಡ್ತಾರ ಅವ್ರು ಗ್ಯಾಸ್ ಒಲಿ ರಿಪೇರಿ, ಗೊತ್ತದ?
ಏನ್ ತಪ್ಪಾಯ್ತು ಅಣ್ಣ?
ಹಾ
ದುಡುತ್ತಿತ್ತೀವಿ, ಯಾರಪ್ಪನ ತಲೆ ಓಡುತ್ತೇನ ಅತ್ತಿಲ್ಲ ನಾವು. ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ನಮ್ಮ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಈಗ ಒಂದು ಅದ್ಭುತವಾದ ಸೋಪಾನ ಪದ ಗೀತೆ.
ಎಸ್. ಅದು ಉಡಾಳ್ ಹುಡುಗರಿಗೋಸ್ಕರ.
ಏ ಸೋಬನ್ ಪದ ಅಲ್ಲದು ಹುಡುಗರ ಮ್ಯಾಗೆ.
ಅವಿ ಈ ಕಾರ್ಯಕ್ರಮ ಮುಗಿದಿಂದ ಖಾಲಿ ಇದಿಲ್ಲ?
ಹೌದು, ಖಾಲಿ ಇದ್ದೀನಿ.
ಚಲೋ ಆತ.
ಯಾಕ?
ಶೆಟ್ಟಿಗೆ ಬರಾಕ?
ಏ ಸಡ್ಡಿ ಗಿಡಿ ಬರಲ್ಲ, ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ, ಹುಷಾರಿರು. ನಮ್ಮ ಮಾಯಿ ಬೆರಕಿದಾಳ.
ನಾ ನಮ್ಮ ಮುತ್ಯಾನ್ ಕರ್ಕೊಂಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ.
ಮೈ ಹೋನಾ my daddy ಕರ್ಕೊಂಬರ್ತೀನಿ.
ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ.
ಅಯ್ಯೋ ನಾ ಇಡ ದೋಸ್ತರನ್ನ ಕರ್ಕೊಂಬರ್ತೀನಿ.
ಅಲ್ಲ, ಹಾ, ನಿಮ್ಗೆ ಗೊತ್ತಿಲ್ಲ ಬಿಜಾಪುರ ಹುಡುಗಿಯರ್ ಹೆಂಗದಾರ ಅಂತೇಳಿ.
ಹ್ಞೂ ಮಕ ನೀನು ಬಿಜಾಪುರ ಹುಡುಗಿರ್ಬೋದು, ನಾವು ಸೊಲ್ಲಾಪುರ ಮಂದಿ ಇದೀವಿ, ಮಹಾರಾಷ್ಟ್ರ ಮಂದಿ. ಹೇಳ ಏಯ್,
ಮಿರ್ಚಿ ಮಿರ್ಚಿ ಮಸಾಲೆ ಇದೆ, ನಾವು ಮಿರ್ಚಿ ಮಸಾಲೆ.
ನೀ ಮಿರ್ಚಿ ಮಸಾಲೆ ಆದ್ರ ಆ ಮಿರ್ಚಿ ಮಸಾಲೆ ಮ್ಯಾಗ ಏನದ ಸುರುತ್ತಾರಲ್ಲ ಏನ್ರಿ ಅಣ್ಣ?
ಹಾ,
ಆ ಏ ಅಣ್ಣ, ಸಾಸ್ ಸಾಸ್ ಅನ್ನ, ನೀ ಏನ್ ಸೋಸೋತ್ತೆ ಅಲ್ಲ?
ಏನದ?
ಹಾ ಹಾ ಸುರಕುರ್ಮನ ಇರ್ಬೇಕಾಳಪ್ಪ.
ಹಾ
ಹಾಗೆ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ.
ಬರ್ಲೈ.